ಹರ್ ಘರ್ ತಿರಂಗಾ ಅಭಿಯಾನದ ನಿಮಿತ್ತ ದಾಂಡೇಲಿಯಲ್ಲಿ ಬಿಜೆಪಿ ಯುವ ಮೋರ್ಚಾದಿಂದ ಬೈಕ್ ರ್‍ಯಾಲಿ. ಹರ್ ಘರ್ ತಿರಂಗಾ ಅಭಿಯಾನದ ನಿಮಿತ್ತ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ದಾಂಡೇಲಿ ನಗರದ ಕೆಸಿ ವೃತ್ತದಿಂದ ಬೈಕ್ ರ್‍ಯಾಲಿಯನ್ನು ಇಂದು ಸೋಮವಾರ ಸಂಜೆ ಹಮ್ಮಿಕೊಳ್ಳಲಾಯಿತು. ಬಿಜೆಪಿ ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷರಾದ ಬುಧವಂತಗೌಡ ಪಾಟೀಲ್ ಮತ್ತು ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರಾದ ಪವನ್ ಕೊಣ್ಣೂರವರ ನೇತೃತ್ವದಲ್ಲಿ ನಡೆದ ಬೈಕ್ ರ್‍ಯಾಲಿಯ ಆರಂಭಕ್ಕೂ ಮುನ್ನ ಕೆಸಿ ವೃತ್ತದಲ್ಲಿರುವ ಕಿತ್ತೂರು ರಾಣಿ ಚೆನ್ನಮ್ಮನವರ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ ಬೈಕ್ ರ್‍ಯಾಲಿಗೆ ಚಾಲನೆಯನ್ನು ನೀಡಲಾಯಿತು. ಕೆಸಿ ವೃತ್ತದಿಂದ ಆರಂಭಗೊಂಡ ಬೈಕ್ ರ್‍ಯಾಲಿಯು ನಗರದ ಬರ್ಚಿ ರಸ್ತೆ, ಲಿಂಕ್ ರಸ್ತೆ, ಜೆಎನ್ ರಸ್ತೆಯ ಮೂಲಕ ಸಾಗಿ ಕೊನೆಯಲ್ಲಿ ಸೋಮಾನಿ ವೃತ್ತದಲ್ಲಿ ಸಂಪನ್ನಗೊಂಡಿತು. ಸೋಮಾನಿ ವೃತ್ತದಲ್ಲಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ ಗೌರವವನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಮಿಥುನ್ ನಾಯಕ್, ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಶೆಟ್ಟಿ, ಯುವ ಮೋರ್ಚಾ ಜಿಲ್ಲಾ ಸದಸ್ಯರಾದ ಪುನೀತ್ ನಾಯಕ್, ಬಿಜೆಪಿ ಮಹಿಳಾ ಘಟಕದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗೀತಾ ಶಿಕಾರಿಪುರ್, ಪಕ್ಷದ ಉಪಾಧ್ಯಕ್ಷರಾದ ಗುರು ಮಠಪತಿ, ಸುಭಾಷ್ ಅರ್ವೇಕರ್, ಬಿಜೆಪಿ ಮಹಿಳಾ ಘಟಕದ ಅಧ್ಯಕ್ಷೆ ಜಯಶ್ರೀ ನೇಮ್ತಿ ಹಾಗೂ ನಗರಸಭೆಯ ಸದಸ್ಯರು, ಪಕ್ಷದ ಪ್ರಮುಖರು, ಪಕ್ಷದ ಸದಸ್ಯರು, ಯುವ ಮೋರ್ಚಾದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.
ದಾಂಡೇಲಿ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಂಡಲ ಅಧ್ಯಕ್ಷರಾದಂಥ ಬುದ್ಧಿವಂತ ಗೌಡ ಪಾಟೀಲ್ ಅವರಿಗೆ ನಮ್ಮ ಎಲ್ಲ ಕಾರ್ಯಕರ್ತರ ಪರವಾಗಿ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ
ವಂದೇ ಮಾತರಂ. ಇಲ್ಲಿ ಬಂದಂತ ಎಲ್ಲ ಪಕ್ಷದ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಈ ಬೈಕ್ ರ್ಯಾಲಿಗೆ ಉದ್ದೇಶ ಏನಂದ್ರೆ, ಹರ್ ಘರ್ ತಿರಂಗ, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಯಾದಂಥ ಹರ್ ಘರ್ ತಿರಂಗ ಅಭಿಯಾನವನ್ನು ಇನ್ನೇನು ಚಾಲನೆ ನೀಡಿದ್ದಾರೆ. ಅದು ನಮ್ಮ ತಾಲೂಕಿನಲ್ಲಿ ಪ್ರತಿ ಮನೆಯ ಮೇಲೆ ಆ, ಧ್ವಜವನ್ನು ಹಾರಿಸುವಂತ ಪ್ರತಿಜ್ಞೆ ಆಗಬೇಕು ಪ್ರತಿಜ್ಞೆ ಆಗಬೇಕಂತ ತಮ್ಮಲ್ಲೆಲ್ಲ ಕೇಳ್ಕೊತಾ, ಯಾಕಂದ್ರೆ ಇದು ನಮ್ಮ ದೇಶದ ಆ, ನಮ್ಮ ದೇಶದಲ್ಲಿ ಇದು ಗೌರವ ಹಾಗೂ ನಮ್ಮ ದೇ- ನಮ್ಮ ಸನಾತನ ಸಂಸ್ಕೃತಿ ಹಾಗೂ ನಮ್ಮ ಆತ್ಮವಿಶ್ವಾಸ ಹೆಚ್ಚಿಸಿಕೊಳ್ಳೋದಕ್ಕೆ ನಮ್ಮ ಮನೆ ಮನೆಗಳ ಮೇಲೆ ನಮ್ಮ ದೇಶದ ರಾಷ್ಟ್ರದ ಭಾವ ಬಾವುಟವನ್ನು ಹಾರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಯಾಕಂದ್ರೆ ಮೊದಲು ನಮ್ಮ ದೇಶ, ನಮ್ಮ ಪ್ರಧಾನಮಂತ್ರಿ ಬರೋದಕ್ಕಿಂತ ಮೊದಲು ಇದು ಪತ್ರಿಕೆ ಇದ್ದಿದ್ದಿಲ್ಲ. ಅವರು ನಮ್ಮ ಸಂವಿಧಾನ ಸಂಸತ್ತಿನಲ್ಲಿ ಇದನ್ನು ಪಾಸ್ ಮಾಡಿಸಿ ಎಲ್ಲ ಪ್ರತಿ ಮನೆಗಳ ಮೇಲೆ ಧ್ವಜವನ್ನು ಹಾರಿಸುವಂತ ಕೆಲಸ ಹೇಳಿದ್ದಾರೆ. ಆ ಕಾರ್ಯವನ್ನು ನಾವು ಪ್ರತಿ ಹತ್ತು ವರ್ಷದಿಂದ ಮಾಡ್ತಾ ಇದ್ದೇವೆ. ಈ ವರ್ಷವೂ ನಾವು ಅದೇ ರೀತಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಹಾಗೂ ನಮ್ಮ ಸುನೀಲ್ ಹೆಗಡೆ ಶಾಸಕ ಸಾಹೇಬ, ಮಾಜಿ ಶಾಸಕರಾದ
ತಿರಂಗ ಅನ್ನುವಂಥ ಒಂದು ಕಾರ್ಯಕ್ರಮದ ಭಾಗವಾಗಿ ಬೈಕ್ ರ್ಯಾಲಿಯನ್ನ ಯುವ ಮೋರ್ಚಾ ನೇತೃತ್ವದಲ್ಲಿ ನಾವೆಲ್ಲ ಮಾಡಿದ್ದೀವಿ.
ಇದಪ್ಪ
ನಿಮಗೆಲ್ಲ ಗೊತ್ತಿರುವಂತ ವಿಚಾರ. ಈ ಕಾರ್ಯಕ್ರಮ ಉದ್ದೇಶ ಇಷ್ಟೇ, ನಮಗೆ ಸ್ವಾತಂತ್ರ್ಯ ಒಂದು ಎಪ್ಪತ್ತೈದು ವರ್ಷಗಳು ಮುಗಿದಾವೆ.
ಮೇಡಮ್ ಹೇಳ್ರಿ. ಏ ಕೊಡುವ ಮೇಡಮ್, ಕೊಡುವ ಕೊಡುವ ಕೊಡುವ.
ಈಗ ಎಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ನಾವು ಕಾಲನ್ನ ಇಡ್ತಾ ಇದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ದೇಶದಲ್ಲಿ ಒಂದು ದೇಶಭಕ್ತಿಯ ವಾತ- ವಾತಾವರಣ ನಿರ್ಮಾಣ ಆಗಬೇಕು.
ಇಲ್ಲ ಇಲ್ಲ, ಈಗಿಲ್ಲ, ಒಂದು ಒಂದು ವಾರ ಹೋಗ್ಲಿ. ಹೌದು,
ಸ್ವಾತಂತ್ರ್ಯೋತ್ಸವ ಅಂತ ಹೇಳಿದ್ರೆ ನಾವು ಹೇಗೆ ನಿತ್ಯ ಹಬ್ಬಗಳನ್ನ ಆಚರಣೆ ಮಾಡ್ತೀವಿ, ಆ ರೀತಿಯ ಒಂದು ವಾತಾವರಣ ದೇಶದಲ್ಲಿ ನಿರ್ಮಾಣ ಆಗಬೇಕು.
ಇಲ್ಲ ಇಲ್ಲ, ಒಂದು ವಾರ ಹೋಗ್ಲಿ. ಹ್ಞೂ ಆಯ್ತು, ಎಲ್ಲ ಎಲ್ಲರದ್ದು ವ್ಯಾಪಾರ ಬಂದಾಗಿದೆ.
ಪ್ರತಿಯೊಂದು ನಾಗರಿಕನು ಕೂಡ ಈ ಒಂದು ಸ್ವಾತಂತ್ರ್ಯೋತ್ಸವದಲ್ಲಿ ಭಾಗವಹಿಸಬೇಕು.
ಒಂದು ವಾರ ಹೋಗ್ಲಿ.
ಅದನ್ನು ತನ್ನ ಹಬ್ಬದಂಗೆ ಸ್ವೀಕಾರ ಮಾಡಿ ಆನಂದದಿಂದ ಇರಬೇಕು ಅನ್ನುವಂತ ಒಂದು ಕಾರ್ಯಕ್ರಮವನ್ನ ಪ್ರಧಾ- ಪ್ರಧಾನಮಂತ್ರಿಗಳು ಇಡೀ ದೇಶ ತುಂಬಾ ಜನರಿಗೆ ಕರೆ ಕೊಟ್ಟಿದ್ದಾರೆ. ಅದರ ಒಂದು ಅಂಗವಾಗಿ ಸರ್ಕಾರಿ ಕಾರ್ಯಕ್ರಮಗಳಿರ್ಬೋದು ಅಥವಾ ಪಕ್ಷದ ಕಾರ್ಯಕ್ರಮ.
बोलो भारत माता की जय। ವಂದೇ ವಂದೇ. ಸ್ವತಂತ್ರ ಅಮೃತ ಮಹೋತ್ಸವದ ಪ್ರಯುಕ್ತ ಆಗಸ್ಟ್ ಹದಿಮೂರರಿಂದ ಆಗಸ್ಟ್ ಹದಿನೈದರವರೆಗೆ ಮೂರು ದಿನಗಳ ಕಾಲ ಸತತವಾಗಿ ಪ್ರತಿಯೊಂದು ಮನೆ ಮನೆಗಳಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸುವಂತ ಅಭಿಯಾನವೇ ಹರ್ ಘರ್ ತಿರಂಗ ಅಭಿಯಾನ.
ಮೀಟಿಂಗ್ ಮುಗೀತು.
ನಮ್ಮ ಮನ್ಯಾಗ ಅಂದಾರಂತ ನಾ ಇಮ್ರಾನ್ ಮದ್ವಿ ಬರಂಗ
ಕಳೆದ ಬಾರಿ ಪ್ರತಿಯೊಂದು ಮನೆ ಮನೆಗೆ ತೆರಳಿ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಪ್ರತಿಯೊಬ್ಬರಿಗೆ ತಿರಂಗ ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ರು. ಇವತ್ತು ಕೂಡ ನಮ್ಮ ಒಬಿಸಿ ಮೋರ್ಚಾ ಮತ್ತು ಮಹಿಳಾ ಮೋರ್ಚಾ ವತಿಯಿಂದ, ನಮ್ಮ ಮಂಡಲದ ವತಿಯಿಂದ ದಾಂಡೇಲಿಯ ಕೆಲ ಪ್ರಸಿದ್ಧ ವೈದ್ಯರ ಮನೆಗೆ ತೆರಳಿ ನಾವು ಧ್ವಜವನ್ನು ಕೊಟ್ಟಿದ್ದೇವೆ. ಅವರು ಕೂಡ ಅತ್ಯಂತ ಸಕಾರಾತ್ಮಕವಾಗಿ ಸ್ಪಂದಿಸಿ, ನಾವು ಕೂಡ ನಮ್ಮ ಕ್ಲಿನಿಕ್ಗಳ ಮೇಲೆ, ನಮ್ಮ ಆಸ್ಪತ್ರೆಗಳ ಮೇಲೆ, ನಮ್ಮ ಮನೆಗಳ ಮೇಲೆ ಮೂರು ದಿನಗಳ ಕಾಲ ಸ್ವತಂತ್ರದ ಈ ಒಂದು ಬಾವುಟವನ್ನು ಹಾರಿಸ್ತೇವೆ ಅನ್ನುವಂತ ಮಾತನ್ನು ಕೂಡ ನಮಗೆ ಕೊಟ್ಟಿದ್ದಾರೆ.
ಬರ ಏನಾರ ಮುಚ್ಚುವಂತ ಬೈ ಮರೆ ಬೈಕ್ ಗಾಡಿ
ದೇಶ ಕಂಡ, ವಿಶ್ವ ಕಂಡ
ನಾ ಅವಾಗ ಕೈ ಮಾಡ್ಕೊಂಡು ಬಿಜಿ.
ಇನ್ನೂ ರನ್ನಿಂಗ್ ಆಗಿ ಈ ಕಡೆ ಒಂದ್ ಐದು ವರ್ಷ ಮಾಡಿರಂದ್ರ ಬರ್ತಾವ ಕಿತ್ಕೊಂಡು.
ಅಗ್ರಗಣ್ಯ ನಾಯಕ, ನಮ್ಮ ದೇಶದ ಹೆಮ್ಮೆಯ ಮತ್ತು ಐತಿಹಾಸಿಕ ಪುರುಷ ನರೇಂದ್ರ ನರೇಂದ್ರ ಮೋದಿಜಿಯವರ ಆಶಯದಂತೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಾರಂಭ ಪ್ರಾರಂಭವಾದಂತ ಈ ಒಂದು ಅಭಿಯಾನ ಈಗ ತನ್ನ ಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ.
ಯಾರು ಏನಾದ್ರು ಗಾಡಿ ಹೇಳಕ್ ಬರಲ್ಲ.
ಸ್ವತಂತ್ರ ಸಿಕ್ಕು ಎಪ್ಪತ್ತೆಂಟು ವರ್ಷದ ನಂತರ ಕಳೆದ ಹತ್ತು ವರ್ಷಗಳಿಂದ ಈ ಒಂದು ಅಭಿಯಾನ ನಿರಂತರವಾಗಿ ಅತ್ಯಂತ ಯಶಸ್ವಿ ಮುಖಾಂತರ ನಡೀತಾ ಇದೆ. ಬಂದಂತ ಎಲ್ಲ ಬಾಂಧವರಲ್ಲಿ ಮತ್ತು ಮಾಧ್ಯಮದ ಮುಖಾಂತರ ನೋಡುವಂತ ಎಲ್ಲ ದಾಂಡೇಲಿಯ ಸಮಸ್ತ ನಾಗರಿಕರಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಪರವಾಗಿ ವಿನಂತಿ ಇದೆ.
ಏ ಗೋಕರ್ಣದು ಬರ ಬಾಳ ಬರಲ್ಲ ವಿನಾಯಕ ಅದು ಬರ್ತಾರ ಪಾಪ ಸಲುವಾಗಿ
ಇದು ಕೇವಲ ಒಂದು ಪಕ್ಷಕ್ಕೆ ಸೀಮಿತವಾಗದೆ ನಮ್ಮ ದೇಶದ ಬಗ್ಗೆ, ನಮ್ಮ ರಾಷ್ಟ್ರಧ್ವಜದ ಬಗ್ಗೆ ಅತ್ಯಂತ ಅಭಿಮಾನದಿಂದ, ಹೆಮ್ಮೆಯಿಂದ ನಾವು ನಮ್ಮ ಪ್ರತಿಯೊಂದು ಮನೆ ಮನೆಗಳಲ್ಲೂ ರಾಷ್ಟ್ರಧ್ವಜವನ್ನು ಹಾರಿಸಿ.
ಮಾಡ್ಬಿಡಲ್ಲ. ಯಾಕೆ ಮಾತಾಡಕತ್ತೀರಪ್ಪ ನೀನು? ನನಗಂತೂ ಅರ್ಥ ಆಗತ್ತಿಲ್ಲ.